ನಮಸ್ತೆ ಸ್ನೇಹಿತರೆ, ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ರಾಮಾಯಣದಲ್ಲಿ ಹನುಮಂತನ ಪ್ರೇಯಸಿಯ ಬಗ್ಗೆ ಹೇಳಲಾಗಿದೆ. ಈಕೆ ಚಿನ್ನದ ಮೀನಂತೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ರಾಮಾಯಣದಲ್ಲಿ ಹೇಳಲಾದ ಹನುಮಂತನ ಪ್ರೇಯಸಿ ಚಿನ್ನದ ಮೀನು ಯಾರು? ಈಕೆ ಹನುಮಂತನನ್ನು ಹೇಗೆ ಪ್ರೀತಿಸುತ್ತಾಳೆ? ತಿಳಿಯೋಣ ಬನ್ನಿ. ರಾಮಾಯಣ ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಹೊರ ದೇಶಗಳಲ್ಲೂ ಅಸ್ತಿತ್ವದಲ್ಲಿದೆ. ಅಲ್ಲಿಯೂ ಜನರು ರಾಮ, ಹನುಮಂತ ಮತ್ತು ರಾವಣನ ಯುದ್ಧದ ಬಗ್ಗೆಯೂ ಮಾತನಾಡುತ್ತಾರೆ ಹಾಗೂ ರಾಮಾಯಣದ ಬಗ್ಗೆ ಅಪಾರವಾದ ಜ್ಞಾನವನ್ನು ಹೊಂದಿರುತ್ತಾರೆ. ಭಾರತದಲ್ಲಿ ನಾವು ಹೇಗೆ ವಾಲ್ಮೀಕಿ ರಾಮಾಯಣವನ್ನು ಅನುಸರಿಸುತ್ತೇವೆಯೋ ಹಾಗೆ ವಿವಿಧ ದೇಶಗಳಲ್ಲೂ ಅವರದೇ ಆದ ವಿವಿಧ ರಾಮಾಯಣ ಕಾವ್ಯವನ್ನು ಅನುಸರಿಸುತ್ತಾರೆ. ಹೊರ ರಾಷ್ಟ್ರದಲ್ಲಿ ಜನರು ಅನುಸರಿಸುವಂತಹ ರಾಮಾಯಣಕ್ಕೂ ಭಾರತದಲ್ಲಿ ನಾವು ಅನುಸರಿಸುವ ರಾಮಾಯಣಕ್ಕೂ ಭಿನ್ನತೆ ಇದೆಯೇ ಎಂದು ನೀವು ಕೇಳಬಹುದು. ಹೌದು, ಭಾರತದಲ್ಲಿ ನಾವು ಪಾಲಿಸುವ ವಾಲ್ಮೀಕಿ ರಾಮಾಯಣಕ್ಕೂ ವಿದೇಶದಲ್ಲಿ ಜನರು ಓದುವ ರಾಮಾಯಣಕ್ಕೂ ಒಂದಿಷ್ಟು ವ್ಯತ್ಯಾಸಗಳಿವೆ. ಎಲ್ಲವೂ ಬದಲಾಗಿಲ್ಲ, ಬದಲಾಗಿ ಕೆಲವೊಂದು ಬದಲಾವಣೆಗಳಿವೆ. ಅವುಗಳಲ್ಲಿ ರಾವಣ ಸ್ಫುರದ್ರೂಪಿ ಸುಂದರಿ ಮಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ರಾವಣನ ಈ ಮಗಳು ಆಂಜನೇಯ ಸ್ವಾಮಿಯನ್ನು ಪ್ರೀತಿಸುತ್ತಿದ್ದಳು ಎನ್ನಲಾಗಿದೆ. ಅವಳು ಆಂಜನೇಯ ಸ್ವಾಮಿಯನ್ನು ಮದುವೆಯಾಗಿದ್ದಳೇ ಎನ್ನುವುದನ್ನು ಈ ಕಥೆಯಲ್ಲಿ ತಿಳಿಯೋಣ ಬನ್ನಿ. ನಮಗೆ ತಿಳಿದಿರುವ ಅಥವಾ ನಾವು ಓದುವ ರಾಮಾಯಣವೆಂದರೆ ಅದುವೇ ವಾಲ್ಮೀಕಿ ರಾಮಾಯಣ. ದಕ್ಷಿಣ ಭಾರತದಲ್ಲಿ ಮಾತ್ರ ಅಲ್ಲದೆ ವಿವಿಧ ದೇಶಗಳಲ್ಲೂ ಅವರ ಜ್ಞಾನಕ್ಕೆ ಹಾಗೂ ಅವರು ಕೇಳಿರುವ ಕಥೆಯ ಆಧಾರದ ಮೇಲೆ ರಾಮಾಯಣವನ್ನು ಬರೆದುಕೊಂಡಿದ್ದಾರೆ. ಭಾರತದಲ್ಲಿ ನಾವು ಅನುಸರಿಸುವ ರಾಮಾಯಣದಲ್ಲಿ ಹೇಗೆ ರಾಮನಿಗೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆಯೋ ಹಾಗೆ ಹೊರದೇಶಗಳಲ್ಲಿ ರಾಮನೊಂದಿಗೆ ರಾವಣನಿಗೂ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ರಾಮನಷ್ಟೇ ರಾವಣನಿಗೂ ಹೆಚ್ಚು ಮಹತ್ವವನ್ನು ನೀಡುವ ದೇಶಗಳಲ್ಲಿ Sri Lanka, Indonesia, Malaysia, Bali, Thailand ಮತ್ತು ಕಾಂಬೋಡಿಯಾ ದೇಶಗಳು ಸಾಲಿನಲ್ಲಿ ನಿಲ್ಲುತ್ತವೆ. ಥೈಲ್ಯಾಂಡ್ ಜನರು ರಾಮಾಯಣವನ್ನು ರಾಮ್ಕಿನ್ ರಾಮಾಯಣ ಎಂದು ಕರೆದರೆ, ಕಾಂಬೋಡಿಯಾದ ಜನರು ರಾಮಾಯಣವನ್ನು ರಾಮ್ಕರ್ ರಾಮಾಯಣ ಎಂದು ಕರೆಯುತ್ತಾರೆ. ಈ ಎರಡೂ ರಾಮಾಯಣ ಕಾವ್ಯದ ಬಗ್ಗೆ ನಾವೇಕೆ ಹೇಳುತ್ತಿದ್ದೇವೆ ಎಂದರೆ, ಈ ಎರಡೂ ರಾಮಾಯಣ ಕಾವ್ಯದಲ್ಲೂ ರಾವಣನ ಸುಂದರ ಮಗಳ ಕುರಿತು ಉಲ್ಲೇಖಗಳಿವೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ರಾಮಾಯಣದ ಪ್ರಕಾರ, ಅಂದರೆ ರಾಮ್ಕಿನ್ ರಾಮಾಯಣ ಮತ್ತು ರಾಮ್ಕರ್ ರಾಮಾಯಣದಲ್ಲಿ ಹೇಳಿರುವ ಪ್ರಕಾರ, ರಾವಣನ ಆ ಸುಂದರ ಮಗಳು ಸಂಪೂರ್ಣವಾಗಿ ರಾವಣನಂತೆ ಮನುಷ್ಯ ರೂಪದಲ್ಲಿರಲಿಲ್ಲ. ಬದಲಾಗಿ ಅರ್ಧ ಮಾನವ ಹಾಗೂ ಅರ್ಧ ಮೀನಿನ ರೂಪದಲ್ಲಿದ್ದಳು. ಹಾಗಾಗಿ ಈಕೆಯನ್ನು ಸುವರ್ಣಮಾಚ ಎಂದು ಕರೆಯುತ್ತಿದ್ದರು. ಇನ್ನು ಕೆಲವರು ಈಕೆಯನ್ನು ಸುವರ್ಣಮತ್ಸ್ಯ, ಮತ್ಸ್ಯಕನ್ಯೆ, ಸ್ವರ್ಣಮಾಚ ಎಂದು ಕರೆಯುತ್ತಾರೆ. ಆದರೂ ಅವಳು ಅತ್ಯಂತ ಸುಂದರಿಯಾಗಿದ್ದಳು. ನೋಡುಗರ ಕಣ್ಮನ ತಣಿಸುವಂತವಳಾಗಿದ್ದಳು. ಈಕೆಯನ್ನು ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದ ಜನರು ಇಂದಿಗೂ ಪೂಜಿಸುತ್ತಾರೆ. ರಾಮ್ಕೇನ್ ರಾಮಾಯಣ ಮತ್ತು ರಾಮ್ಕರ್ ರಾಮಾಯಣದಲ್ಲಿ ರಾವಣನು 3 ಜನ ಪತ್ನಿಯರನ್ನು ಹೊಂದಿದ್ದನು. ಅವರಿಂದ ಅವನು 7 ಗಂಡು ಮಕ್ಕಳಿಗೆ ತಂದೆಯಾಗಿದ್ದನು ಎಂದು ಹೇಳಲಾಗಿದೆ. ರಾವಣನ ಮೊದಲನೇ ಹೆಂಡತಿ ಮಂಡೋದರಿ, ಎರಡನೇ ಹೆಂಡತಿ ಧನ್ಯಮಾಲಿನಿ ಹಾಗೂ ಮೂರನೇ ಹೆಂಡತಿ ಅವನಿ. ಮಂಡೋದರಿ ಮತ್ತು ರಾವಣನಿಗೆ ಮೇಘನಾದ ಮತ್ತು ಅಕ್ಷಯಕುಮಾರ ಎನ್ನುವ 2 ಗಂಡು ಮಕ್ಕಳು, ಧನ್ಯಮಾಲಿನಿ ಮತ್ತು ರಾವಣನಿಗೆ ಅತಿಕಾಯ ಮತ್ತು ತ್ರಿಶಿರ ಎನ್ನುವ 2 ಗಂಡು ಮಕ್ಕಳು, ರಾವಣ ಮತ್ತು ಅವನಿಗೆ ಪ್ರಹಸ್ತ, ನರಂತಕ ಮತ್ತು ದೇವಾಂತಕ ಎನ್ನುವ 3 ಗಂಡು ಮಕ್ಕಳಿದ್ದರು. ಇದರೊಂದಿಗೆ ರಾವಣನಿಗೆ ಸುವರ್ಣಮಾಚ ಅಥವಾ ಸುವರ್ಣಮಾಚ ಎನ್ನುವ ಓರ್ವ ಸುಂದರಿ ಮಗಳು ಇದ್ದಳು ಎಂದು ಹೇಳಿದೆ. ಇನ್ನು ನಾವು ಅದ್ಭುತ ರಾಮಾಯಣವನ್ನು ತೆಗೆದು ನೋಡಿದರೆ ಅದರಲ್ಲಿ ಸೀತೆಯನ್ನೇ ರಾವಣನ ಮಗಳು ಎಂದು ಹೇಳಲಾಗಿದೆ. ರಾಮ್ಕಿನ್ ರಾಮಾಯಣ ಮತ್ತು ರಾಮ್ಕರ್ ರಾಮಾಯಣದ ಪ್ರಕಾರ ರಾಮ ಸೇತುವೆಯನ್ನು ನಿರ್ಮಾಣ ಮಾಡುವಂತಹ ಸಮಯದಲ್ಲಿ ಕೋತಿಗಳು ತಂದು ಹಾಕುತ್ತಿದ್ದ ಕಲ್ಲುಗಳು ಇದ್ದಕ್ಕಿದ್ದಂತೆ ಕಣ್ಮರೆಯಾಗತೊಡಗಿದವು. ಹನುಮಂತನು ಅವು ಎಲ್ಲಿಗೆ ಹೋಗುತ್ತಿವೆ ಎಂದು ನೋಡಲು ಸಮುದ್ರವನ್ನು ಪ್ರವೇಶಿಸಿದನು. ಈ ಸಮಯದಲ್ಲಿ ನೀರೊಳಗಿನ ಜೀವಿಗಳು ಕಲ್ಲುಗಳು ಮತ್ತು ಬಂಡೆಗಳನ್ನು ಎತ್ತಿಕೊಂಡು ಸಾಗಿಸುವುದನ್ನು ಅವನು ನೋಡಿದನು. ಹನುಮಂತನು ಆ ಜಲಚರ ಜೀವಿಗಳನ್ನು ಹಿಂಬಾಲಿಸಿದಾಗ ಅಲ್ಲಿ ಓರ್ವ ಮತ್ಸ್ಯಕನ್ಯೆ ಆ ಜೀವಿಗಳಿಗೆ ಕಲ್ಲನ್ನು ತರಲು ಆದೇಶಿಸುತ್ತಿರುವುದನ್ನು ಗಮನಿಸುತ್ತಾನೆ. ಸುವರ್ಣಮಾಚಳು ಹನುಮಂತನನ್ನು ನೋಡಿದ ತಕ್ಷಣ ಅವನ ಮೇಲೆ ಮೋಹಗೊಂಡಳು. ಹನುಮಂತನು ಅವಳ ಮನಸ್ಥಿತಿಯನ್ನು ಗ್ರಹಿಸಿದನು ಮತ್ತು ಅವಳನ್ನು ಸಮುದ್ರದಾಳಕ್ಕೆ ಕರೆದುಕೊಂಡು ಹೋಗಿ, ದೇವತೆ, ನೀನು ಯಾರು ಎಂದು ಕೇಳಿದನು. ನಂತರ ಅವಳು ತಾನು ರಾವಣನ ಮಗಳು ಎಂದು ಬಹಿರಂಗಪಡಿಸುತ್ತಾಳೆ. ನಂತರ ಹನುಮಂತನು ರಾವಣ ತಪ್ಪು ಮಾಡುತ್ತಿದ್ದಾನೆ ಎಂದು ಆಕೆಯ ತಂದೆಯ ತಪ್ಪುಗಳ ಬಗ್ಗೆ ವಿವರಣೆಯನ್ನು ನೀಡುತ್ತಾನೆ. ತನ್ನ ತಂದೆಯ ತಪ್ಪನ್ನು ಸುಲಭವಾಗಿ ಅರಿತುಕೊಂಡ ಸುವರ್ಣಮಾಚಳು ಬಂಡೆಗಳನ್ನು ಹಿಂದಿರುಗಿಸಿ ರಹಸ್ಯವಾಗಿ ರಾಮಸೇತುವೆಯನ್ನು ನಿರ್ಮಿಸಲು ರಹಸ್ಯವಾಗಿ ಸಹಾಯ ಮಾಡಿದಳು ಎಂದು ಉಲ್ಲೇಖಿಸಲಾಗಿದೆ. ರಾವಣನ ಮಗಳಾದ ಸುವರ್ಣಮಾಚಳು ಎಷ್ಟು ಸುಂದರಿಯಾಗಿದ್ದಳೆಂದರೆ ಆಕೆ ಚಿನ್ನದಂತೆ ಹೊಳೆಯುವ ದೇಹವನ್ನು ಹೊಂದಿದ್ದವಳಾಗಿದ್ದಳು.
ಆಕೆಯು ತನ್ನ ಚಿನ್ನದ ಮೈಬಣ್ಣದಿಂದಾಗಿ ಸುವರ್ಣಮಾಚ ಎಂದು ಕರೆಸಿಕೊಂಡಳು. ಸುವರ್ಣಮಾಚ ಎಂದರೆ ಚಿನ್ನದ ಮೀನು ಎಂದರ್ಥ. ಈ ಕಾರಣಕ್ಕಾಗಿ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾದಲ್ಲಿನ ಜನರು ಚಿನ್ನದ ಮೀನುಗಳನ್ನು ರಾವಣನ ಮಗಳೆಂದು ಇಂದಿಗೂ ಪೂಜಿಸುತ್ತಾರೆ. ಶ್ರೀರಾಮ ಮತ್ತು ಆಂಜನೇಯ ಇಬ್ಬರ ಆಶೀರ್ವಾದವನ್ನು ಪಡೆಯಲು ನೀವು ಶ್ರೀರಾಮ ಸ್ತುತಿಯನ್ನು ಪಠಿಸಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ಸೀತಾಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಧೈರ್ಯ, ಜ್ಞಾನ ಮತ್ತು ರಕ್ಷಣೆಯನ್ನು ಪಡೆಯಲು ಹನುಮಾನ್ ಗಾಯತ್ರಿ ಮಂತ್ರವನ್ನು ಪಠಿಸಿ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಮತ್ತು ಸಂತೋಷ ಸಿಗುತ್ತದೆ ಈ ಮಂತ್ರವನ್ನು ಪಠಿಸಿದರೆ. ಇದನ್ನು ಮಂಗಳವಾರ ಮತ್ತು ಶನಿವಾರ ಪಠಿಸಬೇಕು. ಓಂ ನಮೋ ಭಗವತೆ ಹನುಮತೆ ನಮಃ. ಅಥವಾ ಓಂ ಹನುಮತೆ ನಮಃ. ರಾಮದೂತ ಸ್ತುತಿ. ಇದು ಶ್ರೀರಾಮನಿಗೆ ಪ್ರಿಯವಾದ ಹನುಮಂತನ ಶಕ್ತಿಯನ್ನು ಸ್ತುತಿಸುವ ಮಂತ್ರವಾಗಿದೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಜಾತಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.